ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಸ್ವಚ್ಛತೆಗೆ ಆದ್ಯತೆ ನೀಡಿ ನಮ್ಮ ನಿಮ್ಮ ಸುತ್ತಮುತ್ತಲಿನ ನೈರ್ಮಲ್ಯತೆ ಕಾಪಾಡಿಕೊಳ್ಳುವುದರಿಂದ ಸಾಂಕ್ರಾಮಿಕ ರೋಗಗಳು ಹತೋಟಿಗೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಡೆಂಗ್ಯೂ ನಿಯಂತ್ರಣದಡಿ ಆಚರಿಸಲಾದ ಒಣದಿನ ಆಚರಣೆ ಅರಿವು ಕಾರ್ಯಕ್ರಮದಲ್ಲಿ ಹೇಳಿಕೆ. ತಾಲೂಕಿನ ಆನೆಕೆರೆ ಗ್ರಾಮದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಶುದ್ಧ ಕುಡಿಯುವ ನೀರಿನ ಘಟಕ ಆರಂಭ. ಗ್ರಾಮಸ್ಥರ ಉತ್ತಮ ಆರೋಗ್ಯದ ಸಲುವಾಗಿ ಘಟಕ ಆರಂಭ. ಕುಡಿಯಲು, ಅಡುಗೆ ತಯಾರಿಸಲು ಶುದ್ಧ ಘಟಕದ ನೀರನ್ನೇ ಬಳಸುವಂತೆ ಸೂಚಿಸಿದ ಪ್ರಾದೇಶಿಕ ನಿರ್ದೇಶಕರಾದ ಬಿ ಜೈರಾಮ್ ನೆಲ್ಲಿತಾಯ. ಅಧಿಕಾರಿಗಳು, ರೈತರು, ಸಾರ್ವಜನಿಕರೊಂದಿಗೆ ಸರಿಯಾಗಿ ವರ್ತಿಸಿ, ಕಚೇರಿಗೆ ಅಲೆಸುವುದನ್ನ ತಪ್ಪಿಸಿ, ಆಗುವ ಕೆಲಸವಿದ್ದರೆ ಮಾಡಿಕೊಡಿ, ಆಗದಿದ್ದರೆ ನೇರವಾಗಿ ಸಮಸ್ಯೆ ಹೇಳಿ ಪ್ರಾಮಾಣಿಕತೆಯಿಂದ ವರ್ತಿಸುವಂತೆ ಸೂಚನೆ ಕೊಟ್ಟ ಸಂಸದ ಶ್ರೇಯಸ್ ಪಟೇಲ್. ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿ ಎಚ್ಚರಿಕೆ. ಸತತ ಅಭ್ಯಾಸದಿಂದ ಮಾತ್ರ ಏನನ್ನಾದರೂ ಸಾಧಿಸಲು ಸಾಧ್ಯ. ಕಲೆ, ಕ್ರೀಡೆ ಮತ್ತು ಸಾಂಸ್ಕೃತಿಕವಾಗಿ ಉತ್ತಮ ಸಾಧನೆ ಮಾಡಬೇಕಾದರೆ ಕಠಿಣ ಪರಿಶ್ರಮದೊಂದಿಗೆ ಸಾಗಬೇಕೆಂದ ಶಂಭುನಾಥ ಸ್ವಾಮೀಜಿ. ಕಬ್ಬಳ್ಳಿಯಲ್ಲಿ ನಡೆದ ಹೋಬಳಿ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಹೇಳಿಕೆ. ಮೈಸೂರು ವಿಭಾಗ ಮಟ್ಟದಲ್ಲಿ ಅತಿ ಹೆಚ್ಚು ರಸಗೊಬ್ಬರ ಮಾರಾಟ ಮಾಡಿದ ಕೀರ್ತಿ ಹೊಂದಿರುವ ಚನ್ನರಾಯಪಟ್ಟಣ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಕೇಂದ್ರಕ್ಕೆ ಪ್ರಶಸ್ತಿಯ ಗರಿಮೆ. ಬೆಂಗಳೂರಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷೆ ಚಂದ್ರಕಲಾ ಮಂಜೇಗೌಡ ಪ್ರಶಸ್ತಿ ಸ್ವೀಕಾರ. ವಾರ್ತೆಗಳ ವಿವರ. ಸ್ವಚ್ಛತೆಗೆ ಆದ್ಯತೆ ನೀಡಿ ನಿಮ್ಮ ಸುತ್ತಮುತ್ತಲಿನ ನೈರ್ಮಲ್ಯ ಕಾಪಾಡಿಕೊಳ್ಳಬೇಕು. ನೀರಿನ ಸಂಗ್ರಹಗಳನ್ನು ವಾರಕ್ಕೆ ಎರಡು ಬಾರಿ ಬದಲಾಯಿಸುತ್ತಿರಬೇಕು. ಮಳೆ ನೀರು ಸಂಗ್ರಹವಾಗದಂತೆ ನೋಡಿಕೊಂಡು ಹಗಲು ವೇಳೆ ಕಚ್ಚುವ ಸೊಳ್ಳೆಗಳಿಂದ ರಕ್ಷಣೆ ಪಡೆಯುವಂತೆ ಶಾಸಕ ಸಿಎನ್ ಬಾಲಕೃಷ್ಣರವರು ಸಲಹೆ ನೀಡಿದರು. ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ವತಿಯಿಂದ ಶುಕ್ರವಾರ ಪಟ್ಟಣದಲ್ಲಿನ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಡೆಂಗ್ಯೂ ನಿಯಂತ್ರಣ ಕಾರ್ಯಕ್ರಮದಡಿ ಒಣದಿನ ಆಚರಣೆ ಅರಿವು ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗುತ್ತಿದ್ದು ನಾಗರಿಕರನ್ನ ಭಯಭೀತಗೊಳ್ಳುವಂತೆ ಮಾಡಿದೆ. ಸಾರ್ವಜನಿಕರಿಗೆ ಡೆಂಗ್ಯೂ ನಿಯಂತ್ರಣದ ಬಗ್ಗೆ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಜಾಗೃತಿ ಮೂಡಿಸಿ ಅವರಲ್ಲಿ ಧೈರ್ಯ ತುಂಬುವ ಸಲುವಾಗಿ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲಿ ಹೆಚ್ಚು ಅನೈರ್ಮಲ್ಯ ಇರುತ್ತದೆಯೋ ಅಲ್ಲಿ ಸೊಳ್ಳೆಗಳ ಉತ್ಪತ್ತಿ ಹೆಚ್ಚಾಗಿ ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಆದ್ದರಿಂದ ಡೆಂಗ್ಯೂ ನಿಯಂತ್ರಿಸಬೇಕಾದರೆ ನೀರಿನಲ್ಲಿ ನಿಲ್ಲದಂತೆ ನೋಡಿಕೊಳ್ಳಬೇಕು.
ಹಳೆಯ ಟೈರು, ಮಣ್ಣಿನ ಮಡಕೆ ಹಾಗೂ ನೀರು ನಿಲ್ಲುವ ಸ್ಥಳಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಆದ್ದರಿಂದ ಸೊಳ್ಳೆಗಳ ಸಂತತಿ ತಡೆಗಟ್ಟಲು ಸಾರ್ವಜನಿಕರು ತಮ್ಮ ಮನೆಯ ಪರಿಸರದಲ್ಲಿ ನೀರು ನಿಲ್ಲದಂತೆ ಎಚ್ಚರ ವಹಿಸಬೇಕೆಂದು ತಿಳಿಸಿದರು.
ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದೇವೆ. ಇವತ್ತು ಡೆಂಗ್ಯೂ ಮಹಾಮಾರಿಯಾಗಿ ಆಗಿರುವಂಥ ಒಂದು ಪರಿಸ್ಥಿತಿ ಇದೆ. ತುಂಬ ಸಾವು ನೋವುಗಳು ಸಂಭವಿಸ್ತಾ ಇದೆ. ನಾವೆಲ್ಲಕ್ಕಿಂತ ಮುಖ್ಯವಾಗಿ ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡಬೇಕು. ನಮ್ಮ ಮನ ಮನೆ ಮುಂದೆ ನೀರು ನಿಂತು ಅಲ್ಲಿ ಕೊಳೆತ್ರೆ ಅಲ್ಲೇ ಸೊಳ್ಳೆಗಳು ಉತ್ಪತ್ತಿ ಆಗ್ತವೆ. ಅದನ್ನೆಲ್ಲನೂ ಕೂಡ, ಯಾಕೆಂದರೆ ನಾವು ನಾವು ಅನ್ನೋದು ನಾನು ಅನ್ನೋದಕ್ಕಿಂತ ನಾವು ಎಂಬತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಪರಿಸರದ ರಕ್ಷಣೆಗೆ ನಾವು ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು. ಸರ್ಕಾರ, ಪುರಸಭೆನೂ ಕೂಡ ಗಮನ ಹರಿಸುತ್ತೆ. ಸ್ಥಳೀಯವಾಗೂ ಕೂಡ ನಮ್ಮ ಮನೆಯ ಮುಂದೆಯ ಆವರಣಗಳನ್ನು ಶುಚಿತ್ವದಿಂದ ಇಟ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಬೇಕು. ನಮ್ಮ ಮನೆ ಒಳಗಡೆನೂ ಕೂಡ ಸೊಳ್ಳೆಗಳು ಉತ್ಪತ್ತಿ ಆಗುವಂಥ ಸನ್ನಿವೇಶಗಳಿರ್ತದೆ. ಅದಕ್ಕೆ ಒಟ್ಟಾರೆ ಸ್ವಚ್ಛತೆಗೆ ಆದ್ಯತೆಯನ್ನು ನೀಡಿದರೆ ಒಂದು ಉತ್ತಮವಾದಂಥ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಹೆಲ್ತ್ is wealth, ಆರೋಗ್ಯನೇ ಭಾಗ್ಯ. ಆರೋಗ್ಯ ಚೆನ್ನಾಗಿದ್ರೆ ಬದುಕಿನಲ್ಲಿ ಎಲ್ಲ ಒಂದು ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಜಾಥಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದು ಎಲ್ಲರಿಗೂ ಕೂಡ ಜಾಗೃತಿ ಮೂಡುವಂತಾಗಲಿ ಅಂತ ನಾನು ಶುಭ ಹಾರೈಕೆಗಳಂತ.
ತಾಲೂಕು ಆರೋಗ್ಯಾಧಿಕಾರಿ ಎಎನ್ ಕಿಶೋರ್ ಕುಮಾರ್ ಮಾತನಾಡಿ, ಯಾರೂ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಇಲಾಖೆಯಿಂದ ಈಗಾಗಲೇ ಡೆಂಗ್ಯೂ ನಿಯಂತ್ರಣ ಸಂಬಂಧ ಹಲವು ಅರಿವು ಕಾರ್ಯಕ್ರಮಗಳನ್ನು ಆಯೋಜಿಸಿ ಜಾಗೃತಿಯನ್ನ ಮೂಡಿಸಲಾಗುತ್ತಿದೆ. ಹತೋಟಿಗೆ ತರಲು ಕ್ರಮವನ್ನ ಕೈಗೊಳ್ಳಲಾಗಿದೆ. ತಾಲೂಕಿನಾದ್ಯಂತ ಅಂಗನವಾಡಿ, ಆಶಾ ಕಾರ್ಯಕರ್ತೆಯರಿಂದ ಮನೆ ಮನೆಗೆ ಭೇಟಿ ನೀಡಿ ಲಾರ್ವಾ ಸಮೀಕ್ಷೆ ನಡೆಸಿ ಸೊಳ್ಳೆಗಳ ನಿಯಂತ್ರಣ ಮತ್ತು ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಯಾವುದೇ ಜ್ವರದ ಲಕ್ಷಣಗಳು ಕಾಣಿಸಿಕೊಂಡರೂ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ತೆರಳಿ ತಪಾಸಣೆ ಮಾಡಿಸಿಕೊಳ್ಳಬೇಕು. ಡೆಂಗ್ಯೂ ನಿಯಂತ್ರಣಕ್ಕೆ ಸಂಬಂಧಿಸಿದಂತೆ ಔಷಧೋಪಚಾರಗಳನ್ನು ಒದಗಿಸಲಾಗಿದೆ. ಪ್ರಾಥಮಿಕ ಹಂತದಲ್ಲಿ ಚಿಕಿತ್ಸೆ ಪಡೆಯುವುದರಿಂದ ಇಂತಹ ಸಾಂಕ್ರಾಮಿಕ ರೋಗಗಳ ನಿಯಂತ್ರಣಕ್ಕೆ ಕಡಿವಾಣ ಹಾಕಬಹುದಾಗಿದೆ ಎಂದರು. ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಎಆರ್ ಅನಿತಾರವರು ಡೆಂಗ್ಯೂ ಹರಡುವಿಕೆ, ಲಾರ್ವಾ ಸಮೀಕ್ಷೆ, ನಿಯಂತ್ರಣ, ಸಂರಕ್ಷಣಾ ವಿಧಾನಗಳು, ರೋಗದ ಲಕ್ಷಣಗಳು, ಚಿಕಿತ್ಸೆಯನ್ನ ಕುರಿತು ಮಾಹಿತಿ ನೀಡಿದರು. ಜಾಗೃತಿ ಜಾಥಾದಲ್ಲಿ ನಾಗೇಶ್ ನರ್ಸಿಂಗ್ ಶಾಲೆ, ವೈದ್ಯ ನರ್ಸಿಂಗ್ ಶಾಲೆ ಹಾಗೂ ಶಾಲಿನಿ ವಿದ್ಯಾಸಂಸ್ಥೆಯ ನೂರಾರು ವಿದ್ಯಾರ್ಥಿಗಳು ಹಲವು ಘೋಷಣೆಗಳೊಂದಿಗೆ ಹೆಜ್ಜೆ ಹಾಕಿ ಜಾಗೃತಿ ಮೂಡಿಸಿದರು. ಜಾಥಾ ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷೆ ಕೆಎನ್ ಬನಶಂಕರಿ ರಘು, ಬಳಗೇರಹಳ್ಳಿ ಮಂಜುನಾಥ್, ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಿ ಮಹೇಶ್, ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಮಂಜುಳಾ, ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಪುಷ್ಪಾವತಿ, ಜಿಲ್ಲಾ ಆರೋಗ್ಯ ನಿರೀಕ್ಷಣಾಧಿಕಾರಿ ನಿಂಗೇಗೌಡ, ತಾಲೂಕು ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಶಿವಲಿಂಗಯ್ಯ, ತಾಲೂಕು ಆರೋಗ್ಯ ಇಲಾಖೆಯ ಪ್ರಥಮ ದರ್ಜೆ ಸಹಾಯಕ ಕೃಷ್ಣೇಗೌಡ, ಲಯನ್ಸ್ ಸಂಸ್ಥೆಯ ಅಧ್ಯಕ್ಷ ಗಿರೀಶ್, ಗೋವಿಂದರಾಜು, ಮಂಜುನಾಥ್ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ನಮ್ಮ ಸನ್ಮಾನ್ಯ ಶಾಸಕರಿಂದ ಉದ್ಘಾಟನೆಯನ್ನ ಮಾಡಿಸ್ತಾ ಇದ್ದೀವಿ.
ಮತ್ತು ಹಾಗೂ ಪುರಸಭಾ ಅಧ್ಯಕ್ಷರಿಂದನೂ ಕೂಡ ಉದ್ಘಾಟನೆ ಮಾಡಿಸಿದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ಡಾಕ್ಟರ್ ಬಾಲಕೃಷ್ಣ ಸರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ವತಿಯಿಂದ ಕೋರ್ತಾ ಇದ್ದೇವೆ. ಹಾಗೆ ಶ್ರೀಮತಿ ಬನಶಂಕರಿ ರಘು ಮೇಡಮ್ ಅವ್ರಿಗೂ ಸಹ, ಪುರಸಭಾ ಅಧ್ಯಕ್ಷರು ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಇಲ್ಲಿ ಹಾಜರಿರ್ತಕ್ಕಂಥ ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳಾದಂತಹ ಡಾಕ್ಟರ್ ಕಿಶೋರ್ ಕುಮಾರ್ ಸರ್ ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಸದಸ್ಯರು ಹಾಗೂ ಇಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಎಲ್ಲ ವೈದ್ಯಾಧಿಕಾರಿಗಳು ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಆರೋಗ್ಯ ಇಲಾಖೆಯ ಅಧಿಕಾರಿ ಸಿಬ್ಬಂದಿ ವರ್ಗದವರು ಮತ್ತು ಮಾಧ್ಯಮ ಮಿತ್ರದವರು ಮತ್ತು ಹಾಗೆ ನಾಗೇಶ್ ಮತ್ತು ವೈದ್ಯ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಶಾಲಿನಿ ಕಾನ್ವೆಂಟಿನ ವಿದ್ಯಾರ್ಥಿಗಳಿಗೂ ಸಹ ನಾವು ಈ ಸಂದರ್ಭದಲ್ಲಿ ಎಲ್ಲ ಸಾರ್ವಜನಿಕರಿಗೂ ಸಹ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ನಮ್ಮ ಹಾಗೇನೆ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳಾದಂತಹ ಮಂಜುಳಾ ಮೇಡಮ್ ಅವರು, ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿಗಳು ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಚಾಲನೆಯನ್ನ ನೀಡಿಕೊಡ್ಬೇಕು ಅಂತೇಳಿ ನಮ್ಮ ಮಾನ್ಯ ಶಾಸಕ.
ಸಮರ್ಪಕ ಮಳೆಯಾಗದಿರುವುದು, ಮಳೆಯಾದರೆ ಭೂಮಿಯಲ್ಲಿ ನೀರು ಇಂಗದಿರುವುದರಿಂದ ಭೂಮಿಯ ಒಡಲಾಳದಲ್ಲಿ ಶುದ್ಧ ನೀರಿನ ಕೊರತೆಯ ಕಾರಣವಾಗಿದೆ. ಜನರ ಉತ್ತಮ ಆರೋಗ್ಯಕ್ಕಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ತೆರೆಯಲಾಗಿದೆ ಎಂದು ಯೋಜನೆಯ ಪ್ರಾದೇಶಿಕ ನಿರ್ದೇಶಕರಾದ ಬಿ ಜಯರಾಮ್ ನೆಲ್ಲಿತಾಯ ತಿಳಿಸಿದ್ದಾರೆ. ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಆನೆಕೆರೆ ಗ್ರಾಮದಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನಿರ್ಮಿಸಲಾಗಿರುವ ಶುದ್ಧ ನೀರಿನ ಘಟಕವನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಅವರು, ಇಂದು ಎಲ್ಲೆಡೆ ನೀರಿನ ಕಲುಷಿತ ಪ್ರಮಾಣ ಹೆಚ್ಚಾಗುತ್ತಿದೆ. ಕಲುಷಿತ ಪ್ರಮಾಣ ಎಂಟುನೂರು ಸಾವಿರ ಟಿಡಿಎಸ್ ದಾಟಿದೆ. ಇದನ್ನ ಕುಡಿದರೆ ಮನುಷ್ಯನ ಆರೋಗ್ಯ ಹದಗೆಡುತ್ತದೆ. ಪ್ರಾಯದಲ್ಲೇ ವಯಸ್ಸಾಗಿರುವಂತೆ ಕಾಣುವ ವ್ಯಕ್ತಿಗಳು ಅಶುದ್ಧ ನೀರಿನ ಬಳಕೆಯಿಂದ ಆರೋಗ್ಯ ಕ್ಷೀಣಿಸುತ್ತಿದೆ. ನಲವತ್ತನೇ ವಯಸ್ಸಿಗೆ ಕ್ಯಾನ್ಸರ್ನಂತಹ ಮಾರಕ ಕಾಯಿಲೆಗಳು ಬರುವ ಸ್ಥಿತಿ ಇದೆ. ದನಗಳು ಕುಡಿದರೂ ಕರು ಹಾಕಲು ಆಗುವುದಿಲ್ಲ. ಅಂತಹ ವಿಷಯುಕ್ತ ನೀರನ್ನ ಕುಡಿಯುತ್ತಿದ್ದೇವೆ. ಶುದ್ಧ ಕುಡಿಯುವ ನೀರಿನ ಘಟಕವನ್ನ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪರಿಚಯಿಸಿದ ಮೇಲೆ ಅಂದಿನ ಮಂತ್ರಿ ಕೆಎಸ್ ಪಾಟೀಲ್ ರವರು ರಾಜ್ಯದೆಲ್ಲೆಡೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಆರಂಭಿಸಿದರು. ಜಾಗ, ಕಟ್ಟಡ, ನೀರು, ವಿದ್ಯುತ್ ನೀಡಿದರೆ ಅಲ್ಲಿನ ಟಿಡಿಎಸ್ ಪ್ರಮಾಣ ಪರೀಕ್ಷಿಸಿ ಯೋಜನೆಯು ಆಸಕ್ತ ಗ್ರಾಮಗಳಿಗೆ ಘಟಕ ತೆರೆಯಲು ಮುಂದು. ಇಲ್ಲಿನ ಜನರ ಉತ್ತಮ ಆರೋಗ್ಯಕ್ಕಾಗಿ ಶುದ್ಧ ಕುಡಿಯುವ ನೀರಿನ ಘಟಕ ಆರಂಭ ಲಾಭಕ್ಕಾಗಿ ವ್ಯವಹಾರಕ್ಕಾಗಿ ಮಾಡಿದ್ದಲ್ಲ, ಇಲ್ಲಿನ ಜನರ ಸೌಕರ್ಯಕ್ಕಾಗಿ ಮಾಡಿದ್ದು. ಇದರ ನಿರ್ವಹಣೆ ಎಲ್ಲವೂ ಸಂಗತಿ ಆಗಿರುತ್ತದೆ. ಇದಕ್ಕಾಗಿ ಐದು ರು ಕಾಯಿನ್ ಇಲ್ಲವೇ ಕಾರ್ಡ್ ಮೂಲಕ ಮೂರು ರು ತುಂಬಿಸಬೇಕೆಂದರು. ರೈತರು, ಮಹಿಳೆಯರು, ಮಕ್ಕಳು ಶುದ್ಧ ನೀರು ಕುಡಿದು ಉತ್ತಮ ಆರೋಗ್ಯವಾಗಿಟ್ಟುಕೊಳ್ಳಬೇಕೆಂಬುದು ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಡೆಯವರ ಆಶಯ. ಇದನ್ನ ಮನಗಂಡು ಶ್ರೀಗಳ ಇಚ್ಛೆಯಂತೆ ಘಟಕವನ್ನ ಆರಂಭಿಸಿದ್ದೇವೆ.
ತಾಲೂಕಿನಲ್ಲಿ ಇಂದು ಹದಿನೆಂಟನೇ ಘಟಕವಾಗಿದೆ. ಒಂದೇ ಕುಟುಂಬಕ್ಕೆ ದಿನವೊಂದಕ್ಕೆ ಇಪ್ಪತ್ತು ಲೀಟರ್ ಕೊಂಡರೆ ಅಡುಗೆ ಕುಡಿಯಲು ಸಾಕು. ಐದಾರು ತಿಂಗಳು ಬಳಕೆ ಮಾಡಿದರೆ ಆರೋಗ್ಯದಲ್ಲಾಗುವ ವ್ಯತ್ಯಾಸಗಳನ್ನು ನೀವೇ ಅರಿಯುವಿರಿ ಎಂದರು. ಈ ವೇಳೆ ಜಿಲ್ಲಾ ನಿರ್ದೇಶಕ ಕೇಶವ ದೇವಾಂಗ, ಯೋಜನಾಧಿಕಾರಿ ಕೆ ಪ್ರಸಾದ್, ವಲಯ ಮೇಲ್ವಿಚಾರಕ ನಾಗರಾಜು, ಆನೆಕೆರೆ ಪಿಎಚ್ಸಿ ಆರೋಗ್ಯಾಧಿಕಾರಿ ಸೌಜನ್ಯ ಬಾಬು, ಗ್ರಾಮ ಪಂಚಾಯಿತಿ ಸದಸ್ಯ ಗಣೇಶ್, ಕಾರ್ಯದರ್ಶಿ ದೀಪು, ಮುಖ್ಯ ಶಿಕ್ಷಕ ಬೋರೇಗೌಡ, ಶುದ್ಧ ಗಂಗಾ ಮೇಲ್ವಿಚಾರಕ ಸಿಕೆ ಶಶಿಕಿರಣ್ ಸೇರಿದಂತೆ ಇತರರು ಇದ್ದರು.
ವೀರೇಂದ್ರ ಹೆಗ್ಗಡೆ ಅವರಿಗೆಲ್ಲ ಆ ಒಂದು ಶಕ್ತಿ ಕೊಟ್ಟು ಇಡೀ ಕರ್ನಾಟಕದಂತ ಅವರ ಏನು ಆ ಕ್ಷೇತ್ರ ಬಿಟ್ಟು ಎಲ್ಲ ಜನಗಳೆಲ್ಲರೂ ಯಾ ಒಂದು ಒಳ್ಳೆ ಜೀವನ ನಡೆಸಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ಆರೋಗ್ಯ ಕ್ಷೇತ್ರದಲ್ಲಿ ಇರಲಿ, ಬೇರೆ ಎಲ್ಲಾ ಕ್ಷೇತ್ರಗಳ ಜೊತೆಗೆ ಎಲ್ಲ ಒಂದು ಸಮಾಜವನ್ನು ಸ್ವ ಸ್ವಾವಲಂಬಿಯಾಗಿ ಮಾಡುವಂತ ಕ್ಷೇತ್ರಗಳಲ್ಲೂ ಜಾಸ್ತಿ ಆ, ಒಂಥರ ಯಾವ ಒಂದು ನೀವೇನಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ಅದರಿಂದ ಯಾವುದೇ ಒಂದು ನಾವು ಬೆನಿಫಿಟ್ ನ ಎಕ್ಸ್ಪೆಕ್ಟ್ ಮಾಡದೆ ಆ ಥರ ಒಂಥರ ಅದರಲ್ಲಿ ಮಾಡ್ತಾ ಇರುವಂತ ಸಂಸ್ಥೆ ಆಗಿರುವಂತ ಧರ್ಮಸ್ಥಳ ಸಂಸ್ಥೆಯಲ್ಲಿ ಒಂಥರ ಜನಗಳು ಒಳ್ಳೆ ಮಾಡ್ಬೇಕು ಅನ್ನೋದು ಒಂದು ಮನ್ಸಲ್ಲಿ ಇಟ್ಕೊಂಡು ಅದನ್ನ ಒಂಥರ ಅವ್ರ ಜೊತೆಗೆ ಯಾವುದೇ ಇದರಲ್ಲಿ ಜನಗಳ ಒಂಥರ ಏನು ಉತ್ತಮ ಬಾಳು ನಡೆಸ್ಬೇಕು, ಒಳ್ಳೆ ಒಳ್ಳೆ ವಾತಾವರಣ ಕೊಡ್ಬೇಕು ಸಮಾಜದಲ್ಲಿ ಬದುಕಲಿಕ್ಕೆ. ಜೊತೆಗೆ ಶಿಕ್ಷಣ ಸಂಸ್ಥೆಗಳು ಸಹ ಧರ್ಮಸ್ಥಳದಲ್ಲಿ ಶಿಕ್ಷಣ ಸಂಸ್ಥೆಗಳು ಸಹ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದಾವೆ. ಜೊತೆಗೆ ಎಲ್ಲ ಒಂಥರ ಅವ್ರಿಗೆ.
ಒಂದು ಮೂವತ್ತು ವರ್ಷದವರು ಅರವತ್ತು ವರ್ಷದವರಾಗಿ ಕಾಣ್ತಾರೆ. ಮುಖ ಪೂರ್ತಿ ಕಪ್ಪಾಗಿರ್ತದೆ ಎಲ್ಲ, ಹಲ್ಲುಗಳೆಲ್ಲ ಹಳದಿ ಕಲರ್ ನೋಡಿರ್ಬೋದು, ಹಲ್ಲುಗಳೆಲ್ಲ ಹಳದಿ ಕಲರ್ ಬರ್ತದೆ. ನಿಮ್ಮ ಮನೆ ಬೇಸಿನಿಗೆ ಹಾಕಿದ್ರೆ ಆ ಬೇಸಿನ್ ಬೇಸಿನ್ ಸಹ ಅದು ಉಬ್ಬಿರ್ತದೆ. ಆಲೋಚನೆ ಮಾಡಿ, ನಮ್ಮ ಊರಿನ ನೀರು ಆ ಬೇಸಿನ್ಗೆ ಬಿದ್ದಾಗ ಆ ಬೇಸಿನ್ ಉಬ್ಬಬೇಕಿದ್ರೆ ಅದು ಎಷ್ಟು ಕೆಟ್ಟ ನೀರಾಗಿದೆ. ಆ ನೀರು ನಮ್ಮ ಹೊಟ್ಟೆಗೆ ಒಂದು ಹೇಗೆ ಹಾಕುದು ನೀವು ಯೋಚನೆ ಮಾಡಿ. ಯಾವ್ದಾದ್ರು ಕಟ್ಟಡದ ಅಡಿಯಲ್ಲಿ ನೋಡಿ, ಟೈಲ್ಸ್ಗೆ ಬಿದ್ದ ಟೈಲ್ಸೇ ಎದ್ದು ಬರ್ತದೆ, ಅಷ್ಟು ಕೆಟ್ಟ ನೀರು. ಕೂದಲು ಉದುರ್ತದೆ ಎಷ್ಟೋ ಮಂದಿಗೆ. ಕ್ಯಾನ್ಸರ್ ಅಂತ ಕಾಯಿಲೆಗಳು ಮೂವತ್ತು ನಲವತ್ತು ವರ್ಷದಲ್ಲಿ ಕ್ಯಾನ್ಸರ್ ಪ್ರಾರಂಭ ಆಗುತ್ತೆ. ಕೈಯ ಮೈ ಕೈ ಮೇಲೆ ರೋಮಗಳೆಲ್ಲ ಉದುರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಮತ್ತೆ ಬೆಳಿಗ್ಗೆ ಎದ್ದಾಗ ಕಣ್ಣು ಪೂರ್ತಿ ತೆರಿಲಿಕ್ಕೆ ಆಗುದಿಲ್ಲ, ಆ ರೀತಿ ಇರ್ತದೆ. ನಮ್ಮ ಡಾಕ್ಟರ್ ಹೇಳ್ತಾರೆ, ಡಾಕ್ಟರ್ ಗೊತ್ತಿದೆ ಅದೆಲ್ಲ ನಮಗಿನ್ ಜಾಸ್ತಿ. ಅಷ್ಟು ಕೆಟ್ಟದಾದ ನೀರು ಈ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಇದೆ ಅಂತ ನಮಗೆ ಮಾಹಿತಿ ಬಂತು, ವರದಿ ಬಂತು. ಅದಕ್ಕೆ ಶುದ್ಧ ಕುಡಿಯುವ ನೀರನ್ನು ಗಲಾಟೆ ಮಾಡಿ ಖಾಲಿ ಕುಡಿಲಿಕ್ಕೆ ಮಾತ್ರ, ಕುಡಿಲಿಕ್ಕೆ ಮಾಡಿಕೊಳ್ಬೋದು, ಮನೆಯ ಪದಾರ್ಥ ಮತ್ತೊಂದು ಇದಕ್ಕೆ ವ್ಯವಸ್ಥೆಗಳು ಮಾಡಿಕೊಳ್ಬೋದು. ಮಕ್ಕಳಿಗೆ ಶಾಲೆಗೆ ಹೋದಾಗ ಒಂದು ಯಾವುದೋ ಒಂದು ಕ್ಯಾನ್ ಅಲ್ಲಿ ಮಕ್ಕಳಿಗೆ ಕುಡಿಲಿಕ್ಕೆ ಕೊಡ್ಬೋದು. ದಯವಿಟ್ಟು ನಿಮ್ಮ ಊರಲ್ಲಿ ಸಿಗುವ, ಭೂಮಿಯಲ್ಲಿ ಸಿಗುವ ನೀರನ್ನ ಇಲ್ಲಿ ಬಳಸಬೇಡಿ, ಕುಡಿಲಿಕ್ಕೆ ಬಳಸಬೇಡಿ. ಮನೆ ವಾರ್ತಕ್ಕೆ ಬೇಗ ಬಳಸಿಕೊಳ್ಳಿ, ಬಟ್ಟೆ ಒಗಿಲಿಕ್ಕೆ ಮತ್ತೆ, ಆದ್ರೆ ಕುಡಿಲಿಕ್ಕೆ ಬಳಸ.
ಎಲ್ಲ ಇಲಾಖೆಗಳ ನೌಕರರು ಕಚೇರಿಗೆ ಬರುವ ರೈತರು ಹಾಗೂ ಸಾರ್ವಜನಿಕರ ಜೊತೆ ಸರಿಯಾದ ರೀತಿಯಲ್ಲಿ ವರ್ತಿಸದೆ ಬೇಜವಾಬ್ದಾರಿ ತೋರಿದರೆ ಅಂತವರ ಮೇಲೆ ಸೂಕ್ತ ಕ್ರಮ ಜರುಗಿಸಲಾಗುವುದೆಂದು ಲೋಕಸಭಾ ಸದಸ್ಯರಾದ ಶ್ರೇಯಸ್ ಪಟೇಲ್ ಅವರು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು.
ಪಟ್ಟಣದ ತಾಲೂಕು ಪಂಚಾಯಿತಿಯಲ್ಲಿನ ಸಭಾಂಗಣದಲ್ಲಿ ನಡೆದ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿ ಅವರು ಮಾತನಾಡಿ, ರೈತರು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ನಮ್ಮ ಬಳಿ ಬರುವುದನ್ನು ತಪ್ಪಬೇಕು ಅಂದರೆ ಅಧಿಕಾರಿಗಳು ಕೆಲಸ ಮಾಡಿಕೊಡಬೇಕು. ಆಗುವ ಕೆಲಸವಿದ್ದರೆ ಮಾಡಿ, ಇಲ್ಲದಿದ್ದರೆ ನೇರವಾಗಿ ಹೇಳಿ. ಅದನ್ನು ಬಿಟ್ಟು ದಿನಗಟ್ಟಲೆ ರೈತರನ್ನ ಅಲಸಿ ಅವರ ಚಪ್ಪಲಿಯನ್ನ ಸವೆಸುವುದು ಬಿಡಬೇಕು. ನೀವು ಮಾಡುವ ಪ್ರಾಮಾಣಿಕ ಕೆಲಸದಿಂದ ಮಾತ್ರ ಜನರ ಕಷ್ಟಗಳಿಗೆ ಸ್ಪಂದಿಸಿದಂತಾಗುತ್ತದೆ ಎಂದರು. ನಾವು ಜನರಿಂದ ಆಯ್ಕೆಯಾಗಿದ್ದೇವೆ. ನಮ್ಮದು ಐದು ವರ್ಷಗಳ ಅಧಿಕಾರ, ಆದರೆ ಅಧಿಕಾರಿಗಳದ್ದು ಐವತ್ತು ವರ್ಷದ ಅಧಿಕಾರ. ಆ ಅಧಿಕಾರವನ್ನ ಸರಿಯಾಗಿ ಉಪಯೋಗಿಸಿ ಜನರ ಸೇವೆಗೆ ಅವಕಾಶ ಮಾಡಿಕೊಡಿ, ಆಗ ನಿಮ್ಮ ಕುಟುಂಬಗಳು ಚೆನ್ನಾಗಿರುತ್ತದೆ ಎಂದ ಅವರು, ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರಿಗಿಂತ ಡಿ ಗ್ರೂಪ್ ನೌಕರರು ರೋಗಿಗಳ ಹತ್ತಿರ ಹೆಚ್ಚು ದಬ್ಬಾಳಿಕೆ ನಡೆಸುತ್ತಿದ್ದಾರೆ ಎಂದು ದೂರುಗಳು ಕೂಡ ಬಂದಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲವೂ ಸರಿಯಿಲ್ಲ. ಸ್ವಚ್ಛತೆ, ವೈದ್ಯರ ಸೇವೆ, ರೋಗಿಗಳಿಗೆ ಊಟದ ವ್ಯವಸ್ಥೆ, ಶೌಚಾಲಯಗಳು ಸ್ವಚ್ಛತೆ ಇಲ್ಲದೆ ಅನಾರೋಗ್ಯಕ್ಕೆ ಕಾರಣವಾಗಿವೆ. ಕೂಡಲೇ ಎಲ್ಲವನ್ನ ಸರಿಪಡಿಸಿ. ಬಡ ಜನರು ಹಣ ತಂದು ಚಿಕಿತ್ಸೆ ಪಡೆಯಲು ಬರುತ್ತಿಲ್ಲ. ಆದರೆ ನಿಮ್ಮ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡದೆ ಖಾಸಗಿ ಆಸ್ಪತ್ರೆಗೆ ಕಳಿಸುತ್ತಿರುವುದು, ಇದರ ಬಗ್ಗೆ ಸಾಕಷ್ಟು ದೂರುಗಳು ಸಹ ಬಂದಿವೆ. ಜಿಲ್ಲೆಯಲ್ಲಿ ಸಕಲೇಶಪುರ ಬಿಟ್ಟರೆ ನಿಮ್ಮ ತಾಲೂಕಿನಲ್ಲೇ ಹೆಚ್ಚು ಸಮಸ್ಯೆಗಳಿವೆ ಎಂದರು. ಇದಕ್ಕೆ ಉತ್ತರಿಸಿದ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಿ ಮಹೇಶ್ ರವರು, ರಾಜ್ಯದಲ್ಲಿ ಐದನೇ ಉತ್ತಮ ಆಸ್ಪತ್ರೆ ಎಂಬ ಹೆಗ್ಗಳಿಕೆ ನಮ್ಮ ತಾಲೂಕು ಆಸ್ಪತ್ರೆಗಿದೆ. ಆದರೆ ರಾತ್ರಿ ಪಾಳ್ಯದಲ್ಲಿ ವೈದ್ಯರ ಸಮಸ್ಯೆ ಇದೆ. ಇದರಿಂದ ಸೂಕ್ತ ಸ್ಪಂದನೆಯಾಗುತ್ತಿಲ್ಲ. ಇದಕ್ಕಾಗಿ ಹೆಚ್ಚುವರಿ ವೈದ್ಯರನ್ನ ನೇಮಕ ಮಾಡಿಕೊಡುವಂತೆ ಸಂಸದರಿಗೆ ತಿಳಿಸಿದರು. ನಂತರ ಸಂಸದರು ಮಾತನಾಡಿ, ಇಂದಿನ ಅಧಿಕಾರಿಗಳ ಸಭೆಗೆ ಬಾರದ ಅಧಿಕಾರಿಗಳಿಗೆ ನೋಟಿಸ್ ನೀಡಿ ಬೇಜವಾಬ್ದಾರಿ ಕೆಲಸ ಮಾಡುವ ಇಂತಹ ಆಲಸ್ಯ ಅಧಿಕಾರಿಗಳು ಜನರ ಕೆಲಸವನ್ನ ಹೇಗೆ ಮಾಡಲು ಸಾಧ್ಯವೆಂದು ಇಒ ಅವರಿಗೆ ಪ್ರಶ್ನಿಸಿದರು. ಮಕ್ಕಳಿಗೆ ವಸತಿ ನಿಲಯಗಳಲ್ಲಿ ಸರಿಯಾದ ಊಟ ನೀಡಬೇಕು. ಮಕ್ಕಳಿಂದ ಶೌಚಾಲಯ ಶುಚಿಗೊಳಿಸುವುದು, ಅಡುಗೆ ಕೆಲಸ ಮಾಡಿಸುವ ಪ್ರಸಂಗಗಳು ಕಂಡುಬಂದರೆ ಅಂತಹ ನಿಲಯ ಪಾಲಕರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದೆಂದರು. ಕೃಷಿ ಇಲಾಖೆಯಿಂದ ನಾಲ್ಕು ಪಾಯಿಂಟ್ ಎಂಬತ್ತು ಕೋಟಿ ಫಸಲ್ ಬಿಮಾ ಯೋಜನೆಯಡಿ ರೈತರಿಗೆ ಹಣ ಸಂದಾಯವಾಗಿದೆ. ಇದುವರೆಗೂ ಇಪ್ಪತ್ನಾಲ್ಕು ಸಾವಿರ ರೈತರು ಫಸಲ್ ಬಿಮಾ ಯೋಜನೆಯ ನೋಂದಣಿ ಮಾಡಿಸಿದ್ದು, ಇಲಾಖೆಯಿಂದ ಸಮರ್ಪಕವಾಗಿ ರೈತರಿಗೆ ಯೋಜನೆಗಳನ್ನು ತಲುಪಿಸಲಾಗುತ್ತಿದೆ ಎಂದು ಕೃಷಿ ಅಧಿಕಾರಿ ಎಂಎಸ್ ಜನಾರ್ದನ್ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ನವೀನ್ ಕುಮಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್, ಪುರಸಭಾ ಮುಖ್ಯಾಧಿಕಾರಿ ಹೇಮಂತ್ ಕುಮಾರ್, ಕೆಇಬಿ ಅಧಿಕಾರಿ ಅಂಬಿಕಾ ಮತ್ತಿತರರಿದ್ದರು.
ಬೆನಿಫಿಷರೀಸ್ ಈ ಥರ ಇಶ್ಯೂಸ್ ಇದೆ ಟೋಟಲ್ ನಿಮ್ಮ ತಾಲೂಕಲ್ಲಿ?
ಸರ್, ನಮಗೆ ಅಂದರೆ ಡ್ಯಾಶ್ ಬೋರ್ಡಲ್ಲಿ ಶೋ ಆಗಲ್ಲ, ಆಫೀಸಿಗೆ ಬರ್ತಿರ್ತಾರೆ.
ಬಾಕಿ ಇದು ನೋಂದಣಿ ಬಾಕಿ ಇರೋದಾ ಇದು?
ಹ್ಞೂ, ನೋಂದಣಿ ಬಾಕಿ.
ನಾಲ್ಕು
ನಾಲ್ಕು ಸಾವಿರದ ಮುನ್ನೂರ ಅರವತ್ತೇಳು ಸರ್.
ಹಾಂ, ಅಷ್ಟು ನೋಂದಣಿ ಬಾಕಿ ಇದೆ ಸರ್.
ಈ ಟೆಕ್ನಿಕಲ್ ಇಶ್ಯೂಸ್ ಇರೋದು ಎಷ್ಟಿದೆ?
ಇದಾವೆ ಈ ಅದೇ ಇನ್ನೊಂದೊಂದು ಸಮಸ್ಯೆಗಳು ಇರ್ತಾವಲ್ಲ, ಒಂದು ತಿಂಗಳು ಎರಡು ತಿಂಗಳು ಬರ್ದಿಲ್ದೇ ಇರೋದು.
ಅದು ನಮಗೆ ಡ್ಯಾಶ್ ಬೋರ್ಡಲ್ಲಿ ಶೋ ಆಗಲ್ಲ ಸರ್. ಅವ್ರ ಆಫೀಸಿಗೆ ಬಂದಾಗ ಮಾತ್ರ ನಮಗೆ ಗೊತ್ತಾಗುತ್ತೆ ಅವ್ರಿಗೆ ಬಂದಿಲ್ಲ.
ಈಗ ನಿಮ್ಮ ಅಂಗನವಾಡಿ ಸಹಾಯಕಿಯರಿಗೆಲ್ಲ ನೀವು ಹೇಳ್ಬೇಕು, ಅವರೇ ಅನ್ಸುತ್ತೆ ಇದನ್ನೆಲ್ಲ ನಿಮ್ಗೂ ಅವ್ರಿಗೂ ಕೋಆರ್ಡಿನೇಷನ್ ಮಾಡ್ತಾ ಇರೋದು.
ಹ್ಞೂ ಹೌದು ಸರ್. ಹಾಂ ಹಾಂ. ಇಲ್ಲ, ವರ್ಕರ್ಸು ಪ್ರತಿ ಮನೆಗಳಿಗೂ ಹೋಗ್ಬಿಟ್ಟು ಅವ್ರಿಗೆ ಏನು ಪ್ರಾಬ್ಲಮ್ಸ್ ಇದೆ ಅದೆಲ್ಲ ಡೀಟೇಲ್ಸ್ ತೊಗೊಂಡು ನಮಗೆ ಕೊಟ್ಟಿದ್ದಾರೆ ಸರ್ ಆಫೀಸ್ಗೆ. ನಾವು ಕೂಡ ಅದು ಇ ಡಿ ಸಿ ಎಸ್ ಸ್ಕೀಮಿಗೆ ಕಳಿಸಿ.
ಟೀಚರ್ಸ್ ಇರ್ತಾರಲ್ಲ, ಅವ್ರಿಗೆ ಹೇಳ್ಬೇಕು ನೀವು. ಅಂತ ಮಕ್ಕಳುಗಳನ್ನ ನೀವು ಗುರುತಿಸಿ ಸೂಕ್ತವಾಗಿ ನಿಮ್ಮ ಇಲಾಖೆ ನಿಮ್ಗೆ ಏನು ಗೈಡ್ಲೈನ್ಸ್ ಇದೆ ಅದ್ರ ಪ್ರಕಾರ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು.
ಹೌದು ಸರ್, ಮ್ಯಾಮ್ ಮಕ್ಕಳು ಜಾಸ್ತಿ ಇದ್ದಾರೆ, ಅವ್ರಿಗೆಲ್ಲ ಡಾಕ್ಟರ್ಸ್ ಹತ್ರನೇ ಕೊಡಿಸ್ತಾ ಇದ್ದು ಟ್ರೀಟ್ಮೆಂಟು.
ಅದು ಆ ಮಕ್ಳು ಎಷ್ಟಿದ್ದಾವೆ?
ಮ್ಯಾಮ್ ಮಕ್ಕಳು ತುಂಬ ಎಂಬತ್ಮೂರು ಇದ್ದಾರೆ ಸರ್.
ಹ್ಮ್ ಅದನ್ನೇ ಕೇಳಿದ್ ನಾನು. ಇದು ತುಂಬಾ ತೂಕ ಕಮ್ಮಿ ಇರೋರು. ನಾನು ಹೇಳೋದು ಅಪೌಷ್ಟಿಕದಿಂದ ಬಳಲ್ತಾವ್ರಲ್ಲ ಆ ಮಕ್ಕಳುಗಳು ಎಂಬತ್ಮೂರು ಇದಾರೆ ಅಲ್ಲಿ.
ಅಪ ಇಲ್ಲ, ಅಂದ್ರೆ ಅಪೌಷ್ಟಿಕ ತೂಕ ಕಡಿಮೆ ಇರೋರು ಎಂಬತ್ಮೂರು, ಅಪೌಷ್ಟಿಕತೆ ಇದ್ದರೆ ಆರು ಅಷ್ಟೇ.
ಹ್ಮ್ ಹ್ಮ್. ಇದು ಲಾಡು ಎಲ್ಲ ಕೊಡ್ತಿದ್ದೀರಲ್ವಾ ಪೌಷ್ಟಿಕ?
ಹ್ಞೂ ಹೌದು ಸರ್. ಈಗ ಪೌಷ್ಟಿ ಲಡ್ಡು ಅಂತ ಬಂದಿದೆ, ಪೌಷ್ಟಿಕ ಆಹಾರ. ಮತ್ತು ಅದ್ರ ಜೊತೆಗೆ ಮೊಟ್ಟೆ ಕೊಡ್ತಾ ಇದ್ದೀವಿ ವಾರದಲ್ಲಿ ಎರಡು ದಿನ. ಮತ್ತು ತೀವ್ರ ಅಷ್ಟ ಅಪೌಷ್ಟಿಕ ಮಕ್ಕಳಿಗೆ.
ನೂರ ಎಂಟು ಕ್ವಿಂಟಾಲ್ ವಿತರಣೆ ಆಗಿದೆ ಸರ್. ಇನ್ನು ಮುನ್ನೂರ ಹದಿನೆಂಟು ಕ್ವಿಂಟಾಲಷ್ಟು ಬಿತ್ತನೆ ಬೀಜ ಇದೆ ಸರ್.
ಈಗ ಈ ಬೆನಿಫಿಷರಿ ಸ್ಕೀಮ್ಸ್ ಬರ್ತದಲ್ಲ, ಈಗ ನಿಮ್ಮ ಸ್ಪ್ರಿಂಕ್ಲರ್ ಸೆಟ್ ಇರ್ಬೋದು, ಅದನ್ನೆಲ್ಲ ಆ, ಪ್ರಾಮಾಣಿಕವಾಗಿ ಪ್ರಯಾರಿಟಿ ವೈಸು ನಿಮ್ಮ ಸೀನಿಯಾರಿಟಿ ವೈಸೇ ಮಾಡಬೇಕು ಎಲ್ಲ.
ಹೌದು ಸರ್. ಹ್ಞೂ ಹ್ಞೂ ಹೌದು. ಹೌದು. ಹೌದು ಸರ್.
ನಿಮ್ಮ ಆರ್ ಎಸ್ ಕೆ
ಇಲ್ಲ, ಇಲ್ಲಿವರೆಗೂ ಯಾವುದೂ ಕೊರತೆ ಆಗಿಲ್ಲ ಸರ್ ನಮ್ಮ ನಮ್ಮ ತಾಲೂಕಿನಲ್ಲಿ ಬಹುಶಃ.
ಯಾರಿಗೂ ಇಲ್ಲ ಅಂತ ಯಾವ ರೈತರು ಹೋಗ್ಬಾರ್ದು.
ಹೌದು ಸರ್, ಹೌದು.
ಆಮೇಲೆ ಈ ಸೀಡ್ಸ್ ಎಲ್ಲ ಯಾವ್ಯಾವ ಕೊಟ್ಟಿದ್ದಾರೆ ಈಗ ಏನು ಅಂತ ಅಂತಾರಲ್ಲ, ಬಿತ್ತನೆ ಬೀಜಗಳು
ಈಗ ಅವು ಬಿತ್ತನೆ ಬೀಜ ಸರ್, ಈಗ ನಾವು ಕೊಟ್ಟಿರ್ತಕ್ಕಂಥ ರಾಗಿ ಕೊಟ್ಟಿದ್ದೀವಿ, ರೈತ ಸಂಪರ್ಕ ಕೇಂದ್ರದಲ್ಲಿ ಭತ್ತ ಕೊಟ್ಟಿದ್ದೀವಿ, ಆಮೇಲೆ ಹಸಿರೆಳೆ ಬಿತ್ತನೆ ಬೀಜ ಸಹ ಕೊಟ್ಟಿದ್ದೀವಿ ಸರ್. ಭಾಳ ಮುಖ್ಯವಾಗಿ ಅದು ಒಂದು ಏನಾಗುತ್ತೆ ಅಂದರೆ ಸರ್, ಈಗ ಕೊಟ್ಟಿಗೆ ಗೊಬ್ಬರ ಸಿಗಲ್ಲ, ಆ ಒಂದು ಪರಿಸ್ಥಿತಿನಲ್ಲಿಲ್ಲ. ಹಂಗಾಗಿ ಒಂದು ಎಕರೆಗೆ ಒಂದು ಇಪ್ಪತ್ತೈದು ಕೆ ಜಿ ನಾವು ಡೈಂಚ ಅಥವಾ ಅಪ್ಸೆಣ್ಬು ಹಾಕೊಂಡ್ರೆ ಸರ್, ಅದನ್ನು ನಾವು ಹೂ ಬರೋಕ್ಕಿಂತ ಮುಂಚೆ ಒಂದು ಮೂವತ್ತು ದಿನದಲ್ಲಿ ಅದು ಒಳ್ಳೆ ವಿಗ್ರಸ್ ಆಗಿ ಬಂದರೆ, ಅದ್ರ ಜೊತೆಗೆ ಒಂದು ನಮ್ಮ ತಡ್ನಿ ಮತ್ತು ಹುರುಳಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕಿದ್ರೆ ಸರ್, ಹದಿನೈದರಿಂದ ಇಪ್ಪತ್ತು ಟನ್ನಷ್ಟು ಸಾವಯವ ಪದಾರ್ಥನ ಭೂಮಿಗೆ ಸೇರಿಸ್ದಂಗೆ ಆಗುತ್ತೆ.
ಟೋಟಲ್ ಅಡ್ಮಿಷನ್ಸ್ ನೂರ ಎಪ್ಪತ್ತಾಗಿದೆ. ಡಿಸ್ಚಾರ್ಜ್ ನೂರ ಅರವತ್ತೊಂದು, ಒಂಬತ್ತು ಜನ ಟ್ರೀಟ್ಮೆಂಟ್ ಇದ್ದಾರೆ ಇವಾಗ ರೈಟ್ ನಾವು.
ವೆಂಟಿಲೇಟರ್ ಎಲ್ಲ ಯಾರಿಲ್ಲಲ್ಲ ಆ ಥರ?
ಇಲ್ಲ ಸರ್, ಇದುವರೆಗೂ ಯಾರಿಲ್ಲ.
ಟೋಟಲ್ ವೆಂಟಿಲೇಟರ್ಸ್ ಎಷ್ಟಿದೆ?
ಸಿಕ್ಸ್ ಇದೆ ಸರ್.
ಆಗಲಿ. ಆಮೇಲೆ ನೀವು ಸ್ವಲ್ಪ ಫಾಸ್ಟ್ ಆಗಬೇಕು.
ವೆಂಟಿಲೇಟರ್ಸ್ನ ನಾವು ಮ್ಯಾನೇಜ್ ಮಾಡ್ತೀವಿ. ಡರ್ಮಟಾಲಜಿಸ್ಟ್ ಒಬ್ರು ಇದ್ದಾರೆ ಸರ್, ಡರ್ಮಟಾಲಜಿಸ್ಟ್ ಒಬ್ಬರು.
ಎಲ್ಲಿ? ನಿಮ್ಮ ಇನ್ಚಾರ್ಜ್ ಇರೋದು ಎಲ್ಲ?
ಡರ್ಮಟಾಲಜಿಸ್ಟ್ ಡರ್ಮಟಾಲಜಿಸ್ಟ್ ಅಥವಾ ರೇಡಿಯಾಲಜಿಸ್ಟ್ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಬಂದ್ರೆ ಒಂದು ಬೆಗ್. ಉಳಿದಿದೆಲ್ಲ ಇದಾರೆ, ಬಟ್ ಒಬ್ಬೊಬ್ಬರೇ ಇರೋದು ಸರ್ ಅದು.
ಈ ಬೇರೆ ಪಿ ಎಚ್ ಸಿ ಎಲ್ಲ?
ಎಲ್ಲ ಕಡೆ ಇದೆ ಸರ್.
ಸತತ ಅಭ್ಯಾಸದಿಂದ ಮಾತ್ರ ಪಠ್ಯ ಸೇರಿದಂತೆ ಪಠ್ಯೇತರ ಚಟುವಟಿಕೆಗಳಾದ ಕಲೆ, ಕ್ರೀಡೆ ಮತ್ತು ಸಾಂಸ್ಕೃತಿಕವಾಗಿ ಉತ್ತಮ ಸಾಧನೆ ಮಾಡಬಹುದೆಂದು ಶ್ರೀ ಆದಿಚುಂಚನಗಿರಿ ಹಾಸನ ಮತ್ತು ಕೊಡಗು ಮಠದ ಕಾರ್ಯದರ್ಶಿಗಳಾದ ಶ್ರೀ ಶಂಭುನಾಥ ಸ್ವಾಮೀಜಿ ತಿಳಿಸಿದ್ದಾರೆ.
ತಾಲೂಕಿನ ಹಿರಿಸಾವೆ ಹೋಬಳಿಯ ಕಬ್ಬಳ್ಳಿ ಬಸವೇಶ್ವರ ಸ್ವಾಮಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಶಿಕ್ಷಣ ಇಲಾಖೆಯು ಏರ್ಪಡಿಸಿದ ಹೋಬಳಿ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಶುಕ್ರವಾರದಂದು ಅವರು ಉದ್ಘಾಟಿಸಿ ಮಾತನಾಡಿ, ಪ್ರತಿಭೆಯನ್ನ ಪ್ರದರ್ಶನ ಮಾಡಲು ಕನ್ನಡ, ಇಂಗ್ಲಿಷ್ ಭಾಷೆ ಮತ್ತು ನಗರ ಗ್ರಾಮೀಣ ವಿದ್ಯಾರ್ಥಿಗಳು ಎಂಬುದು ಮುಖ್ಯವಲ್ಲ, ಪ್ರತಿ ವಿಷಯದಲ್ಲಿನ ಕೌಶಲ್ಯ ಬಹಳ ಮುಖ್ಯವಾಗಿರುತ್ತದೆ. ಶಿಕ್ಷಣ ಇಲಾಖೆಯು ಮಕ್ಕಳಲ್ಲಿರುವ ಎಲ್ಲ ಪ್ರತಿಭೆಗಳನ್ನು ಗುರುತಿಸಿ ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಅವಕಾಶವನ್ನ ಮಾಡಿಕೊಟ್ಟಿದೆ. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಲು ಹೋಬಳಿ ಮಟ್ಟದಿಂದ ಅಭ್ಯಾಸವನ್ನ ಮಾಡಲು ಪ್ರೋತ್ಸಾಹಿಸುತ್ತಿದೆ. ಎಲ್ಲ ವಿದ್ಯಾರ್ಥಿಗಳು ತಮಗೆ ಆಸಕ್ತಿ ಇರುವ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು. ಆದಿಚುಂಚನಗಿರಿ ಮಠವು ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ಜಾನಪದ ಕಲೆಯನ್ನ ಪ್ರೋತ್ಸಾಹಿಸಲು ರಾಜ್ಯದ ವಿವಿಧ ಮೂಲೆಗಳಿಂದ ಕಲಾವಿದರನ್ನ ಕರೆಸಿ ಕಲೆಯನ್ನ ಪ್ರೋತ್ಸಾಹಿಸುತ್ತಿದೆ. ವಿದ್ಯಾರ್ಥಿಗಳು ತಮ್ಮಲ್ಲಿರುವ ಪ್ರತಿಭೆಯನ್ನ ಪ್ರತಿಭಾ ಕಾರಂಜಿ ಮೂಲಕ ಪ್ರದರ್ಶನ ಮಾಡಿ ತಾಲೂಕು ಹಂತ, ಜಿಲ್ಲಾ ಹಂತ, ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಖ್ಯಾತಿ ಗಳಿಸಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ ಎನ್ ದೀಪಾರವರು ಮಾತನಾಡಿ, ಇಲಾಖೆಯು ಶಿಕ್ಷಣದ ಜೊತೆಯಲ್ಲಿ ಎಲ್ಲ ಕ್ಷೇತ್ರದಲ್ಲಿರುವ ಪ್ರತಿಭೆಗಳನ್ನು ಗುರುತಿಸಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಓದು ಒಂದೇ ಶಿಕ್ಷಣದಲ್ಲಿ ಮುಖ್ಯವಲ್ಲ, ಕಲೆ, ಸಾಹಿತ್ಯ ಎಲ್ಲವೂ ವಿದ್ಯಾರ್ಥಿಯ ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರಿಯಾಗಿದೆ ಎಂದರು. ವೇದಿಕೆಯಲ್ಲಿ ಕಬ್ಬಳ್ಳಿ ಮಠದ ಶಿವಪುತ್ರನಾಥ ಸ್ವಾಮೀಜಿ, ಶಿಕ್ಷಣ ಸಂಯೋಜಕರಾದ ಎಸ್ ಶ್ರೀನಿವಾಸ್, ಶಿವಾನಂದ್, ಯಾದವರಾಜ್, ಸಿಆರ್ಪಿ ಮಂಜುನಾಥ್, ಶಾಲೆಯ ಮುಖ್ಯ ಶಿಕ್ಷಕ ತಿಮ್ಮೇಗೌಡ ಇದ್ದರು. ಹೋಬಳಿಯ ಸರ್ಕಾರಿ ಮತ್ತು ಖಾಸಗಿಯ ಹದಿಮೂರು ಪ್ರೌಢಶಾಲೆಗಳ ವಿದ್ಯಾರ್ಥಿಗಳು ಪ್ರತಿಭಾ ಕಾರಂಜಿಯ ಇಪ್ಪತ್ತಕ್ಕೂ ಹೆಚ್ಚು ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದರು.
ಕೂಡ ಸ್ಪರ್ಧೆಗಳಲ್ಲಿ ಭಾಗವಹಿಸಿದಂಥ ಸಂದರ್ಭದಲ್ಲಿ ನಮಗೆ ಸಾಕಷ್ಟು ನಾವು ಎಷ್ಟು ಓದ್ತಾ ಇರ್ತೀವೋ ನೀವೆಲ್ಲ ನೋಡಿದಿರಿ ನೀವು. ಅದಕ್ಕೆ ಹೇಳ್ತಾರೆ, ಯಾವತ್ತೂ ಕೂಡ ಓದುವುದು ಬೇರೆ, ಕಲಿಯುವುದು ಬೇರೆ. ನಾವು ಚೆನ್ನಾಗಿ ಓದ್ತೀವಿ, ಹತ್ತನೇ ತರಗತಿ ಪಾಸ್ ಮಾಡೋಕ್ಕೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ನಾಲ್ಕು, ಆರುನೂರ ಇಪ್ಪತ್ತೈದು ಅಂಕಗಳ ತೆಗಿತೀವಿ ನಂಬರು. ಮತ್ತು ಅದೇ ಹುಡುಗನ ಕುಂಡಿಸ್ಕೊಂಡು ಇನ್ನೊಂದ್ಸಲ ಎಕ್ಸಾಮ್ ಬರೆಯಪ್ಪ ಅಂತಂದರೆ ಆರುನೂರ ಇಪ್ಪತ್ತು ತೆಗಿಯೋಕ್ಕಾಗೋದಿಲ್ಲ ಅವನಿಗೆ. ಆ ಸಂದರ್ಭ ಅಷ್ಟು ಬಂದಿರ್ತದೆ. ಆದರೆ ಒಂದು ಈಜಾಡೋದು ಕಲ್ತಿದ್ರೆ, ಒಂದು ಸೈಕಲ್ ಕಲ್ತಿದ್ರೆ, ಹತ್ತು ವರ್ಷ ಬಿಟ್ಕೊಂಡು ಒಂದು ಸೈಕಲ್ ಕೊಟ್ಟರೆ ಅವನಿಗೆ ಬಿದ್ದೋಗ್ತಾನೆ, ಅವನು ಸೈಕಲ್ ಹೊಡ್ಕೊಂಡು ಹೋಗ್ತಾನೆ. ಐದು ವರ್ಷ ಈಜೆ ಹೊಡೆದಿರಲ್ಲ ಅವನು, ಒಂದು ತಗೊಂಡ ಕೆರೆಗೆ ಎಸ್ಬಿಟ್ರೆ ಏನಾಗ್ತದೆ, ಈಜು ಹೊಡ್ಕೊಂಡು ಬರ್ತಾನೆ ಇಲ್ವ? ಅದನ್ನು ಕಲ್ತಿರ್ತಾನೆ, ಓದಿರಲ್ಲ, ಅನುಭವ ಆಗಿರ್ತದೆ. ಅದಕ್ಕೋಸ್ಕರ ಮಕ್ಕಳು ಕಂಠಪಾಠ ಸ್ಪರ್ಧೆ, ಕಂಠಪಾಠದಲ್ಲಿ ಹೇಗೆ ನಮ್ಮ ಅನುಭವ ಆಗ್ತದೆ, ನಾವು ಬಾಯಾಟ ಮಾಡಿದಾಗ ಏನು ಅನುಭವ ಆಗಿರ್ತದೆ, ಜ್ಞಾನವನ್ನು ನಮ್ಮ ಅಂತರಾಳದಲ್ಲಿ ಇಸ್ಕೊಂಡಂಥ ಸಂದರ್ಭದಲ್ಲಿ ನಮ್ಗೆ ಎಷ್ಟು ಅನುಭವಗಳಾಗ್ತದೆ, ಅದನ್ನು ವಿದ್ಯಾರ್ಥಿಗಳು ಫಸ್ಟು ಮನಗಂಡಬೇಕಾಗ್ತದೆ. ಇವತ್ತು ಕೆಲವು ಕೆಲ ಓದು ಇರುವುದಿಲ್ಲ ಅವನಿಗೆ, ಪಾರ್ಟಿ ನಾವು ನಮ್ಮ ನಲ್ವತ್ತೈವತ್ತು ನಂಬರ್ ತೆಗಿತಾನೆ, ಆದರೆ ಕ್ರೀಡೆಯಲ್ಲಿ ದೊಡ್ಡ ಸಾಧನೆ ಮಾಡ್ತಾನೆ.
ಬೇರೆ ಪ್ರತಿಭೆಗಳೆಲ್ಲ ಒಂದು ಇದ್ದಂಥ ಸಂದರ್ಭದಲ್ಲಿ ಅದನ್ನು ಗುರುಗಳಾದಂಥವರು, ಶಿಕ್ಷಕರಾದಂಥವರು, ಮಠಮಾನ್ಯಗಳು ಗುರುತಿಸಿ ಅವನು ಸ್ವಲ್ಪ ಪುಷಪ್ ಮಾಡಿದ್ರೆ ಎಲ್ಲೋ ಹೋಗಿ ತಲುಪುವಂಥ ವ್ಯವಸ್ಥೆ ಅವನಾಗ್ತಾನೆ. ಅದಕ್ಕೋಸ್ಕರ ಇವತ್ತು ನಮ್ಮ ಸರ್ಕಾರದಿಂದ ಇಂಥ ಕಾರ್ಯಕ್ರಮಗಳು ಮಾಡ್ತಾ ಇರೋದು, ಪ್ರತಿಭಾ ಕಾರಂಜಿ ಅಂತ, ಕ್ರೀಡೆಗಳಂತ, ಅನೇಕ ವಿಜ್ಞಾನ
च श्रोत्रजिह्वे न च घ्राणनेत्रे न च व्योम भूमिर्न तेजो न वायुः चिदानन्दरूप शिवोऽहं शिवोऽहं चिदानन्दरूप।
ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಮೈಸೂರು ವಿಭಾಗ ಮಟ್ಟದಲ್ಲಿ ಅತಿ ಹೆಚ್ಚು ರಸಗೊಬ್ಬರ ಮಾರಾಟ ಮಾಡಿದ ಹೆಗ್ಗಳಿಕೆ ಹೊಂದಿರುವ ಚನ್ನರಾಯಪಟ್ಟಣ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಕೇಂದ್ರಕ್ಕೆ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಲ ಪ್ರಶಸ್ತಿ ನೀಡಿ ಗೌರವಿಸಿದೆ. ಬೆಂಗಳೂರಿನ ಕೊಡವ ಸಮಾಜದ ಸಭಾಂಗಣದಲ್ಲಿ ಶುಕ್ರವಾರದಂದು ನಡೆದ ಕಾರ್ಯಕ್ರಮದಲ್ಲಿ ರಾಜ್ಯದೆಲ್ಲೆಡೆಯಿಂದ ವ್ಯವಸಾಯೋತ್ಪನ್ನ ಮಾರಾಟ ಕೇಂದ್ರಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಆಗಮಿಸಿದ್ದರು. ಮೈಸೂರು ವಲಯ ಮಟ್ಟದಲ್ಲಿ ಬರುವ ಐದು ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ರಸಗೊಬ್ಬರ ಮಾರಾಟ ಮಾಡಿರುವ ಕೀರ್ತಿ ತಾಲೂಕಿನ ವ್ಯವಸಾಯೋತ್ಪನ್ನ ಮಾರಾಟ ಕೇಂದ್ರದಾಗಿದೆ. ಇದನ್ನು ಗುರುತಿಸಿ ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಂಡಲವು ಪ್ರಶಸ್ತಿ ನೀಡಿ ಗೌರವಿಸಿದೆ. ಪ್ರಶಸ್ತಿಯನ್ನ ಚನ್ನರಾಯಪಟ್ಟಣ ವ್ಯವಸಾಯೋತ್ಪನ್ನ ಮಾರಾಟ ಕೇಂದ್ರದ ಅಧ್ಯಕ್ಷರಾದ ಚಂದ್ರಕಲಾ ಮಂಜೇಗೌಡ, ಉಪಾಧ್ಯಕ್ಷರಾದ ಎಸ್ ಕೃಷ್ಣೇಗೌಡ ಉರ್ಫ್ ಸ್ವಾಮಿ ಮತ್ತು ಸಹಕಾರ್ಯದರ್ಶಿ ಸಂಧ್ಯಾ ಸಂತೋಷ್, ಫೆಡರೇಷನ್ನ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಅವರು ಪ್ರದಾನ ಮಾಡಿದ್ದಾರೆ. ಪ್ರಶಸ್ತಿ ಪತ್ರ, ಪಾರಿತೋಷಿಕ ಹಾಗೂ ಗಿಫ್ಟ್ ವೋಚರ್ಗಳನ್ನು ಪಡೆದ ಚನ್ನರಾಯಪಟ್ಟಣ ವ್ಯವಸಾಯೋತ್ಪನ್ನ ಮಾರಾಟ ಕೇಂದ್ರವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿ, ರೈತ ಸಹಕಾರಿ ಕಾರ್ಯಕ್ರಮಗಳನ್ನು ರೂಪಿಸುವ ರಾಜ್ಯ ಫೆಡರೇಷನ್ನ ಕಾರ್ಯಕ್ರಮಗಳನ್ನು ಪರಿಣಾಮಕಾರಿಯಾಗಿ ಜಾರಿಗೊಳಿಸುವಂತಾಗಲಿ ಎಂದು ರಾಜ್ಯಾಧ್ಯಕ್ಷರು ತಿಳಿಸಿದರು. ಈ ವೇಳೆ ಕರ್ನಾಟಕ ರಾಜ್ಯ ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿಗೌಡ, ಸಿಂಹಾದ್ರಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಉದ್ದಿನಹಳ್ಳಿ ಮಂಜೇಗೌಡ ಸೇರಿ ಫೆಡರೇಷನ್ನ ನಿರ್ದೇಶಕರುಗಳು ಹಾಜರಿದ್ದರು.
ಮಂಜುಳಾ ಅವರಿಗೆ ಗೌರವದ ಸನ್ಮಾನ್ಯ ಮಾನ್ಯ ಅಧ್ಯಕ್ಷರಿಂದ, ಉಪಾಧ್ಯಕ್ಷರಿಂದ ಹಾಗೂ ಪ್ರಧಾನ ವ್ಯವ ವ್ಯವಸ್ಥಾಪಕ ನಿರ್ದೇಶಕರಿಂದ ಹಾಗೂ ಎಲ್ಲ ನಿರ್ದೇಶಕರುಗಳಿಂದ ಸನ್ಮಾನದ ಶ್ರೀರಕ್ಷೆ ಸಾಧಕರಿಗೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಸ್ವಚ್ಛತೆಗೆ ಆದ್ಯತೆ ನೀಡಿ ನಮ್ಮ ನಿಮ್ಮ ಸುತ್ತಮುತ್ತಲಿನ ನೈರ್ಮಲ್ಯತೆ ಕಾಪಾಡಿಕೊಳ್ಳುವುದರಿಂದ ಸಾಂಕ್ರಾಮಿಕ ರೋಗಗಳು ಹತೋಟಿಗೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು ಡೆಂಗ್ಯೂ ನಿಯಂತ್ರಣದಡಿ ಆಚರಿಸಲಾದ ಒಣದಿನ ಆಚರಣೆ ಅರಿವು ಕಾರ್ಯಕ್ರಮದಲ್ಲಿ ಹೇಳಿಕೆ. ತಾಲೂಕಿನ ಆನೆಕೆರೆ ಗ್ರಾಮದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಶುದ್ಧ ಕುಡಿಯುವ ನೀರಿನ ಘಟಕ ಆರಂಭ. ಗ್ರಾಮಸ್ಥರ ಉತ್ತಮ ಆರೋಗ್ಯದ ಸಲುವಾಗಿ ಘಟಕ ಆರಂಭ. ಕುಡಿಯಲು, ಅಡುಗೆ ತಯಾರಿಸಲು ಶುದ್ಧ ಘಟಕದ ನೀರನ್ನೇ ಬಳಸುವಂತೆ ಸೂಚಿಸಿದ ಪ್ರಾದೇಶಿಕ ನಿರ್ದೇಶಕರಾದ ಬಿ ಜೈರಾಮ್ ನೆಲ್ಲಿತಾಯ.
ಅಧಿಕಾರಿಗಳು, ರೈತರು, ಸಾರ್ವಜನಿಕರೊಂದಿಗೆ ಸರಿಯಾಗಿ ವರ್ತಿಸಿ, ಕಚೇರಿಗೆ ಅಲೆಸುವುದನ್ನ ತಪ್ಪಿಸಿ, ಆಗುವ ಕೆಲಸವಿದ್ದರೆ ಮಾಡಿಕೊಡಿ, ಆಗದಿದ್ದರೆ ನೇರವಾಗಿ ಸಮಸ್ಯೆ ಹೇಳಿ ಪ್ರಾಮಾಣಿಕತೆಯಿಂದ ವರ್ತಿಸುವಂತೆ ಸೂಚನೆ ಕೊಟ್ಟ ಸಂಸದ ಶ್ರೇಯಸ್ ಪಟೇಲ್. ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿ ಎಚ್ಚರಿಕೆ. ಸತತ ಅಭ್ಯಾಸದಿಂದ ಮಾತ್ರ ಏನನ್ನಾದರೂ ಸಾಧಿಸಲು ಸಾಧ್ಯ. ಕಲೆ, ಕ್ರೀಡೆ ಮತ್ತು ಸಾಂಸ್ಕೃತಿಕವಾಗಿ ಉತ್ತಮ ಸಾಧನೆ ಮಾಡಬೇಕಾದರೆ ಕಠಿಣ ಪರಿಶ್ರಮದೊಂದಿಗೆ ಸಾಗಬೇಕೆಂದ ಶಂಭುನಾಥ ಸ್ವಾಮೀಜಿ. ಕಬ್ಬಳ್ಳಿಯಲ್ಲಿ ನಡೆದ ಹೋಬಳಿ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಹೇಳಿಕೆ. ಮೈಸೂರು ವಿಭಾಗ ಮಟ್ಟದಲ್ಲಿ ಅತಿ ಹೆಚ್ಚು ರಸಗೊಬ್ಬರ ಮಾರಾಟ ಮಾಡಿದ ಕೀರ್ತಿ ಹೊಂದಿರುವ ಚನ್ನರಾಯಪಟ್ಟಣ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಕೇಂದ್ರಕ್ಕೆ ಪ್ರಶಸ್ತಿಯ ಗರಿಮೆ. ಬೆಂಗಳೂರಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷೆ ಚಂದ್ರಕಲಾ ಮಂಜೇಗೌಡ ಪ್ರಶಸ್ತಿ ಸ್ವೀಕಾರ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.